ಮಗಳು ಪ್ರೀತಿಸಿ ಮದುವೆಯಾದ್ರೆ ಆಸ್ತಿ ಪಾಲು ಅಪ್ಪನ ಇಷ್ಟ, ಸುಪ್ರೀಂ ಕೋರ್ಟ್. ಮಗಳು ತಂದೆಯ ಇಚ್ಛೆಗೆ ವಿರುದ್ಧವಾಗಿ ಬೇರೆ ಧರ್ಮದ ವ್ಯಕ್ತಿಯನ್ನ ಮದುವೆಯಾದ್ರೆ ಅಥವಾ ತಂದೆಗೆ ನೋವುಂಟು ಮಾಡಿದ್ರೆ ಅಂತಹ ಮಗಳನ್ನ ಆಸ್ತಿಯಿಂದ ಹೊರಗಿಡುವ ಹಕ್ಕು ತಂದೆಗೆ ಇದೆ ಎಂದು ಸುಪ್ರೀಂ ಕೋರ್ಟ್ ಮಹತ್ವದ ಆದೇಶ ನೀಡಿದೆ. ತನ್ನ ಸ್ವಯಾರ್ಜಿತ ಆಸ್ತಿಯನ್ನ ಯಾರಿಗೆ ನೀಡಬೇಕು ಎಂಬುದು ತಂದೆಯ ಸ್ವ ಇಚ್ಛೆಯಾಗಿದ್ದು, ಅವರು ಬರೆದಿರುವಂತಹ ವಿಲ್ ಅಂತಿಮವಾಗಿರುತ್ತದೆ ಎಂದು ನ್ಯಾಯಾಲಯ ಸ್ಪಷ್ಟಪಡಿಸಿದೆ. ಶೈಲಾ ಜೋಸೆಫ್ ಎಂಬುವವರು ಬೇರೆ ಧರ್ಮದ ವ್ಯಕ್ತಿಯನ್ನ ವಿವಾಹವಾಗಿದ್ರಿಂದ ಅವರ ತಂದೆ ಶ್ರೀಧರನ್ ಅವರು ತಮ್ಮ ಆಸ್ತಿಯ ವಿಲ್ನಿಂದ ಮಗಳನ್ನ ಹೊರಗಿಟ್ಟು ಕೇವಲ ಎಂಟು ಜನ ಗಂಡು ಮಕ್ಕಳಿಗೆ ಮಾತ್ರ ಆಸ್ತಿ ಬರೆದಿದ್ರು. ಇದನ್ನ ಪ್ರಶ್ನಿಸಿ ಶೈಲಾ ಅವರು ಕಾನೂನು ಹೋರಾಟ ನಡೆಸಿದ್ರು. ಈ ಹಿಂದೆ ಕೆಳ ನ್ಯಾಯಾಲಯಗಳು ಶೈಲಾಗೂ ಸಮಾನ ಪಾಲು ನೀಡಬೇಕು ಎಂದು ತೀರ್ಪು ನೀಡಿದ್ದವು. ಆದ್ರೆ ಈಗ ಸುಪ್ರೀಂ ಕೋರ್ಟ್ ಈ ತೀರ್ಪನ್ನ ರದ್ದುಗೊಳಿಸಿದೆ. ನ್ಯಾಯಾಲಯದ ಪ್ರಕಾರ ಇಲ್ಲಿ ಲಿಂಗ ಸಮಾನತೆಯ ಪ್ರಶ್ನೆ ಬರುವುದಿಲ್ಲ. ತಂದೆಯು ಯಾವುದೇ ವಿಲ್ ಬರೆಯದೆ ನಿಧನರಾಗಿದ್ರೆ ಮಗಳಿಗೂ ಸಮಾನ ಪಾಲು ಸಿಗುತ್ತಿತ್ತು. ಆದ್ರೆ ಇಲ್ಲಿ ತಂದೆಯು ಉದ್ದೇಶಪೂರ್ವಕವಾಗಿ ಮಗಳನ್ನ ಆಸ್ತಿಯಿಂದ ದೂರವಿಟ್ಟು ವಿಲ್ ಬರೆದಿರುವುದರಿಂದ ಅದರಲ್ಲಿ ಹಸ್ತಕ್ಷೇಪ ಮಾಡಲು ಸಾಧ್ಯವಿಲ್ಲ ಎಂದು ನ್ಯಾಯಪೀಠ ಹೇಳಿದೆ. ಈ ಮೂಲಕ ಆಸ್ತಿ ಹಂಚಿಕೆಯಲ್ಲಿ ವ್ಯಕ್ತಿಯ ವೈಯಕ್ತಿಕ ನಿರ್ಧಾರ ಮತ್ತು ವಿಲ್ಗೆ ಹೆಚ್ಚಿನ ಕಾನೂನು ಮಾನ್ಯತೆ ಸಿಕ್ಕಂತಾಗಿದೆ.